ಏನದಾವ ಇವ? ಏನಿದಾವ ಇವ? ಏನಿದಾವ?
ಹಾಂ, काय?
ಹಾಂ, ವಿಮಲ್ कुठून आलं हे? ವಿಮಲ್ ಎಲ್ಲಿಯದ ಬಂದೈತಿ?
ಕಂಪ್ನಿ.
ಯಾವ ಎಲ್ಲಿಯದ ಕಂಪ್ನಿ?
ಹಾಂ.
ಎಲ್ಲಿಯದ ಕಂಪ್ನಿ?
ವಿಮಲ್ ಕಂಪ್ನಿ ಬಂದೈತೆ.
ಹ್ಞೂ ಹ್ಞೂ.
ಮತ್ತೆ ಪುಲ್ಸಿ ಡಿಸ್ಟ್ರಿಬ್ಯೂಟರ್ಶಿಪ್ ಐತ್ರಿ.
ಹಾಂ.
ಡಿಸ್ಟ್ರಿಬ್ಯೂಟರ್ಶಿಪ್.
ವಿಮಲ.
ಹಾಂ ರೀ, ವಿಮಲ್ ರೀ, ಮತ್ತು RMD.
ಇವ ಇವೆಲ್ಲ ಗುಟ್ಕ ಎಲ್ಲಿಂದ ಬಂದೈತಿ ಇದು?
ಆಮೇಲೆ ನಮ್ಮದು ಅನ್ನ ವರ್ಕ್ ಮಾಡೋದೈತ್ರಿ, ಪಾರ್ ತೊಗೊಳ್ತೀವಿ.
ಹಾಂ.
ವರ್ಕ್ ಮಾಡೋದು, ಪಾರ್ ತೊಗೊಳ್ತೀವಿ.
ಹಾಂ, ಇವೆಲ್ಲ ವಿಮಲ ಗುಟ್ಕನೇ ಇದಾವು.
ಹಾಂ.
ಇದೆಲ್ಲಿ ಹೊಂಟೈತಿ ಇದು?
ಇಲ್ಲ, ಆಮೇಲೆ ವರ್ಕ್ ಮಾಡೋದೈತ್ರಿ, ಪಾರ್ ತೊಗೊಳ್ತೀವಿ.
ಹ್ಞೂ, ಪ್ಯಾಕ್ ಆಗೈತಿ ಇದು. ಹ್ಞೂ, काय नाही.
काय प्रॉब्लेम आहे काय?
नाही, गोडाऊन असं नसतंय. आमचं प्रोसेस काय आहे ते करून घ्यायला. ಗೊತ್ತಿಲ್ಲದ ಇಲ್ಲ, ಎಷ್ಟು ದಿವಸ ಚಾಲು ಐತಿ ಇದು?
ಈಗ ಸದ್ಯದಲ್ಲ ರೀ, ಮತ್ತು ನೀವು ಕಂಪ್ನಿದಿಂದ ಮಾಲ್ ಬರ್ತೈತೆ ರೀ.
ಅದ ಅದ.
ಬಿಲ್ ಇದಾವ್ರಿ.
ಎಲ್ಲ ಇದಾವೆ.
ಹಾಂ, ಬಿಲ್ ಇದಾವ್ರಲ್ಲ ರೀ ಕಂಪ್ನಿದ. ಹಲೋ ಸರ್, ನಮಸ್ಕಾರ. ಇಲ್ಲಿ ಜೋಗುಳದಾಗ ಯಾರು ಸಾಹೇಬರು ಬಂದಾರ ರೀ?
ಅವ್ರ ಕಡೆ ಕೊಡ್ತೇನೆ ನೋಡಿರಿ.
ಯಾರು?
ನರಗಟ್ಟಿ ಸರ್.
ಯಾವ ನರಗಟ್ಟಿ ಸರ್?
ಯಾರು?
ಯಾವ?
ನರಗಟ್ಟಿ.
ಮರಗಡೆ ಸರ್.
ಹಾಂ.
ಹಾಂ, ನರಗಟ್ಟಿ.
ಹಲೋ, ಯಾರು ಮಾತಾಡೋದು ಗೊತ್ತಾಗ್ಲಿಲ್ಲ ರೀ. ಯಾರು ನರಗಟ್ಟಿ ರೀ?
ಹ್ಞೂ.
ಸರ್ ಹೇಳಿ.
ಹಾಂ, ಹೇಳ್ರಲ್ಲ ಸರ್, ಏನಾಯ್ತು ರೀ?
ಸರ್, ಇದು CN sir.
ಹಾಂ ರೀ.
ಯಾರು ಮಾತಾಡ ಸರ್?
ಆನಂದ್ ಕಾಂಬಳೆ ಮಾತಾಡೋದು ರೀ ಶಿರಗುಪ್ಪಿಯಿಂದ.
ಹಾಂ, ಹೇಳಿ ಸರ್.
ಅದೇ ಇಲ್ಲಿ ರಾತ್ರಿ ಇದು ಗುಟ್ಕಾ ಸಾಗ್ಸಾಕತ್ತಿದ್ರು ರೀ.
ಹ್ಞೂ.
ಹ್ಞೂ, ಅದಕ್ಕೆ ಕೇಳತ್ತಿದ್ವಿ ರೀ.
ನಂದೇನ್ರಿ ಸಾಹೇಬ್ರಿಗೆ ಫೋನ್ ಮಾಡಿ.
ಹಾಂ ರೀ.
ಸುರೇಶ್ಗೆ ಫೋನ್ ಮಾಡಿರಿ.
ಸುರೇಶ್ ಸರ್ ರೀ?
ಹಾಂ.
ಹಾಂ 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 ಹಾಂ, ಆಯ್ತು ಆಯ್ತು.
ಸರಿ.
ಇವ್ರು ಏನಾಯ್ತು? ಇವ್ರು ಏನು?
ಹ್ಞೂ, ಅವ್ರಿಗೆ ಪೊಲೀಸ್ ಸ್ಟೇಷನ್ಗೆ ಹೇಳಿದೆವು ರೀ.
ಹಾಂ, ಏನಂತ ಹೇಳಿದಿರಿ?
ಹಿಂಗೆ ಹಿಂಗೆ ಗುಟ್ಕಾದು ಇದು ಮಾಡೋದು ರೀ.
ಹಾಂ.
ಒಗ್ಗಟ್ಟು ಬಿದ್ದು ಆಯ್ತು ಚಾಲು ಮಾಡಿದ್ದು ರೀ.
ಹಾಂ ಹಾಂ, ಎಷ್ಟು ಕೊಡ್ತೀರಿ ಅವ್ರಿಗೆ ತಿಂಗಳ?
ಅದೇನು ಮಾಲಕ್ ಗೊತ್ತು ರೀ, ನಮ್ಗೇನು ಗೊತ್ತಿಲ್ಲ.
ಒಟ್ಟು ಎಂಟ್ರಿ ಐತಿ.
ಹಾಂ, ಅದೇನು ನಮ್ಗೇನು ಎಲ್ಲ ನವ್ರೇನು ಆಳುಗಳು.
ಹಾಂ ಹಾಂ.
ಅದೇನು ನಮ್ಗೇನು ತಿಳಿಯಂಗಿಲ್ಲ ರೀ. ರೊಕ್ಕ ಬಿಕ್ಕ ಅವ್ರು ನಮ್ಗೆ ಅದು ಕೇಳಂಗಿಲ್ಲ ರೀ.
ಹ್ಞೂ ಹ್ಞೂ. ನಿಮ್ಮನ್ನು ಎಲ್ಲಿ ನೋಡಿದಂಗೆ ಅನ್ಸಿತ್ತು ನಂಗೆ.
ಇಲ್ಲ ರೀ.
ಯಾವ?
ನಿಮ್ದು ಊರು ಇದೆ ಏನು?
ಮೂರು ಸಿರುಗುಪ್ಪಿ ರೀ.
ಹಾಂ ಹಾಂ ಹಾಂ.
ಹ್ಞೂ, ಈಗ ಎಷ್ಟು ದಿವಸ ಚಾಲು ಐತ್ರಿ ಅದು? ಈ ಗೋಡೌನ್ ಇಲ್ಲಿ ಒಂದೇ ಐತೋ ಏನು ಎಲ್ಲಿ ಇದಾವೆ?
ಏ, ಒಂದೇ.
ಹಾಂ, ಮತ್ತು ಆ ಕಡೆ?
ಏ, ಇಲ್ಲ, ಒಂದೇ ಗೋಡೌನ್.
ನಿಮ್ಮ ಮಾಲಕನ ಹೆಸ್ರು ಏನಂದ್ರಿ?
ಬಿಪಿನ್ ಶೆಟ್.
ಬಿಪಿನ್ ಶೆಟ್ಟಿ. ಯಾವ್ರದವರು?
ಇತ್ತರ್ದವ್ರ Athani.
Athani.
ಹ್ಞೂ.
ಹಾಂ ಹಾಂ ಹಾಂ. ಅವ್ರು ಏನು ಕೆಲಸ ಮಾಡ್ತಾರೆ?
ಇತ್ತದ ಇದ್ರಲ್ಲ.
ಇದೇ ಕೆಲಸ. ಈಗ ಎಲ್ಲಿ ಹೊಂಟೈತ್ರಿ ಅದು ಮಾಲ್?
ಇದು ಗಳತ್ಗ.
ಗಳತ್ಕ ಹೊಂಟೈತಿ.
ಹ್ಞೂ.
ಹೆಂಗೆ ಹೊಂಟೈತಿ? ಈ ಕಡೆ ಹೊಂಟೈತಿ ಈ ಕಡೆ?
ಏನ್ರಿ?
ಗಳತ್ಕ ಈ ಕಡೆದೇನು ಬಂದಿಲ್ಲ ಗಾಡಿ ಒಳಗೆ?
ಈ ಕಡೆದು ರೀ.
ಯಾವ ರೂಟ್ದಾಗ ಹೊಂಟೈತಿ ಅದು?
ಹಿಂಗಲ್ಲ, ಈ ಕಡೆದ ಹೋಗೋದು, ಈ ಕಡೆದು ಹೋಗ್ತೈತಿ. ಇಲ್ಲಿ ಈ ಕಡೆ ಬೋರ್ಗಾವ್ ಕಡೆದು ಹೋಗ್ತಾವೆ ರೀ.
ಹಾಂ ಹಾಂ ಹಾಂ.
ಯಾಕ್ರಿ, ಏನು ಪ್ರಾಬ್ಲಮ್ ಐತೇನು?
ಎಲ್ಲಿ ಕೇಳಿದೆ ಅಲ್ಲಿ ನೀವು ಎಂದು ಮೇಡಮ್ ಮೇಡಮ್ ಅನ್ನಕತ್ತಿರಲ್ಲ, ಯಾವ ಮೇಡಮ ಗೊತ್ತಾಗಲಿಲ್ಲ.
ಈಗ PSI ಯಾರು ಇದು?
ಹಾಂ ಹಾಂ, PSI madam.
ಹಾಂ, ನಮಗೆ ಅಷ್ಟು ಗೊತ್ತಿಲ್ಲ ರೀ.
ಹಾಂ ಹಾಂ.
ನವ್ರು ಭೀ ಆಳುಗಳು ರೀ, ನಮಗೆ ಅಷ್ಟು ಮೇಡಮ್ ಗಟ್ಟು ಬಿದ್ದು ಬಿದ್ದು ಅಂತ.
ಅಂದ್ರೆ PSI ಯಾರ್ದಾರ ನಮಗೆ ಗೊತ್ತಿಲ್ಲ ಅದಕ್ಕೆ.
ನಮ್ಗೇನು ಗೊತ್ತಿಲ್ಲ, ಸುಮ್ಮನೆ ನವ್ರು ಏನು ನಿಮ್ಗೆ ಹೇಳೋದ್ರಿ ಅಂತ.
ಅದ ಮೇಡಮ್ ಇದಾರೋ ಸರ್ ಇದಾರೋ?
ನಮ್ಗೆ ಏನು ಗೊತ್ತು, ಸುಮ್ಮನೆ ನಮ್ಗೆ ಏನು ಗೊತ್ತಿಲ್ಲ ರೀ.
ಸುಳ್ಳು ಏನು ಹೇಳೋದ, ಹೆಸರು ಕಂಟಿಲ್ಲ ಮತ್ತೆ.
ಹಾಂ, ಒಟ್ಟು
ಗಟ್ಟು ಬಿದ್ದು ಬಂದಿರಲಿ ಮಾರ್ಲಕ್ಕ ಅಷ್ಟು ಗೊತ್ತೈತಿ.
ಹಾಂ, ಅವ್ರು ಮಾಡತ್ತೆ ಇದಾರೆ.
ಹ್ಞೂ.
ಸ್ವಲ್ಪ ಬಾ ಅಂತ ಹೇಳೀನಿ. ಇವ್ರ ಇವ್ರು ಇಲ್ಲವ್ರ.
ಹ್ಞೂ.
ಕಾಗವಾಡ ಸಾಹೇಬ್ ಎಂಟ್ರಿ ಐತ್ಲ.
ಹ್ಞೂ.
ಕಾಗವಾಡ ಎಂಟ್ರಿ ಐತಿ.
ಯಾರಿಗೆ ಎಂಟ್ರಿ ಐತಿ?
ಮೇಡಮ್.
ಹಾಂ.
ಹಾಂ.
ಅದ ಹಾಂ, ಯಾರಿಗೆ ಎಂಟ್ರಿ ಐತಿ? ಪ್ರೆಸ್ದವ್ರಿಗೋ ಏನು ಪೊಲೀಸರಿಗೋ?
ಇಲ್ಲ, ಮೇಡಮ್ ಹೇಳಿದೇವ್ರಲ್ಲ.
ಯಾವ ಮೇಡಮ?
ಕಾಗವಾಡ ಸ್ಟೇಷನ್.
ಸ್ಟೇಷನ್.
ಹಾಂ.
ಯಾವ ಮೇಡಮ್?
ಯಾರು PSI ಯಾರಿದ್ದಾರೆ?
ಯಾರು ಹೇಳಿದರು?
ನಮ್ಮ ಮಾಲಕ್ ಹೋಗೋ ಗಟ್ಟಿ ಬಂದಿದ್ದೇನೆ ಮೇಡಮ್.
ನಿಮ್ಮ ಮಾಲಕಿನ ಹೆಸರೇನು?
ಈ ಕಡೆ ಇದಕ್ಕಿದಾರೆ.
ಅದಕ್ಕೆ.
Athani.
ಹಾಂ ಹಾಂ, ಏನು ಹೆಸರು ಏನೈತೆ ರೀ?
ಬಿಪಿನ್.
ಹಾಂ.
ಬಿಪಿನ್ ಶೆಟ್.
ಬಿಪಿನ್ ಶೇಟ್.
ಹ್ಞೂ.
ಹ್ಞೂ ಹ್ಞೂ.
ನಮ್ಮ ಮೇಡಮ್ ಹೇಳ್ಕೆ ತಮ್ಮ ಹೆಸರು ಏನು ರೀ ಸರ್?
ನಿಮ್ಮ ಹೆಸರೇನ?
ನಿಮ್ಮ ಹೆಸರು ಏನು ರೀ?
ನಾನು ಪ್ರವೀಣ್ ಕುಮಾರ್.
ಹಾಂ.
ಪ್ರವೀಣ್.
ಪ್ರವೀಣ್. ಅಡ್ಡ ಹೆಸ್ರ?
ಪ್ರವೀಣ್ ದೇಸಾಯಿ.
ಯಾವೂರು?
ಬೆಳತಗ.
ಕಳತ್ಗ.
ಹ್ಞೂ.
ಎಷ್ಟು ಮಂದಿ ಬಂದಿರಿ ನೀವು?
3 ಮಂದಿ.